ಆದಿ ತಿರುಕನೂ ಅವನಂತೆ ಕೊಡುವುದೆಲ್ಲಿಂದ, ಬೂದಿ ಹಚ್ಚುವನೂ ಅವನಂತೆ ಕೆಡುವುದೆಲ್ಲಿಂದ, ಸುಟ್ಟರೂ ಸುಡದವನು ಸುಡುವುದೆಲ್ಲಿಂದ. ಅಡಿನೆಡೆದ ಕಿತ್ತಡಿಯ ನಡಿಗೆಯೇ ಚಂದ, ಅಡಿನೆಡದ ಕಿತ್ತಡಿಯ ನಡಿಗೆಯೇ ಚಂದ. 6 3ರ ಮನೆ.
ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದಲ್ಲಿ ನಾವು ಕಾಯಕ ಸಮಾಜಗಳ ಕಷ್ಟ ಏನು ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಬಂದಿದ್ದೀವಿ. ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ಅತ್ಯಂತ ಸೃಜನಶೀಲ ಕಾಯಕ ಸಮಾಜ ಕುಂಬಾರ ಸಮಾಜ. ನಮ್ಮ ಜೊತೆ ಕುಂಬಾರ ಶೆಟ್ರಿದ್ದಾರೆ. ಅವ್ರ ಕಷ್ಟ ನಷ್ಟ ಏನು, ಅವರು ಒಂದು ದಿನದಲ್ಲಿ ಎಷ್ಟು ದುಡಿತಾರೆ, ಹೊಟ್ಟೆಗೆ ಎಷ್ಟು ಉಳಿಯುತ್ತೆ, ಬಟ್ಟೆಗೆ ಎಷ್ಟು ಉಳಿಯುತ್ತೆ, ಆ ಸಮಾಜದ ಸ್ಥಿತಿ ಹೇಗಿದೆ ಅನ್ನೋದನ್ನ ಕೇಳೋಣ. ಎಷ್ಟು ವರ್ಷದಿಂದ ಈ ಕಾಯಕ ಮಾಡ್ತಿದ್ದೀರಾ?
ಇವು ಈಗ ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಕಲ್ತ ಈಗ ಒಂದು 25-30 ವರ್ಷ ಆತ್ರಿ.
ಏನು ಓದಿದ್ದೀರಾ?
ಏನು ಓದೋದು, ಇದನ್ನ ಓದೇವಿ ನೋಡ್ರಿ,
ಅಷ್ಟೇ.
ಇದನ್ನ ಕಲ್ತಾರದು.
ಸಮಾಜದಲ್ಲಿ ಹಂಗಾರೆ ಓದಿರೋ ಕಮ್ಮಿ ಇದ್ದಾರೆ.
ಓದಿರ ಈಗಿನಾರು ಓದ್ಯಾರ, ಅವಾಗಿನಾರು ಯಾರು ಇಲ್ಲ.
ಹಾ, ಯಾಕೆ ಓದಿಲ್ಲ? ಕಷ್ಟ ಇದೆ ಅಂತ ಓದಿಲ್ಲ.
ಮತ್ತೆಲ್ಲ ಈಗ ಕಸಬು ಕಲಿಬೇಕಲ್ರಿ.
ಹ್ಮ್.
ಅದು ಓದಿದ್ರೆ ಅವಕ್ಕೆಲ್ಲ ನೌಕರಿಗೆ ರೊಕ್ಕ ಬೇಕಾವಲ್ಲ, ಯಾರು ಕೊಡಬೇಕ್ರಿ?
ಹಾ
ಮತ್ತು ಇದನ್ನ ಮಾಡ್ಕೊಂತ ಇದೀವಿ.
ಹಾ. ದಿನಕ್ಕೆ ಎಷ್ಟು ಗಂಟೆ ನೀವು ದುಡಿಬೇಕಾಗತ್ತೆ ಸರ್?
ದಿನಕ್ಕೆ ಒಂದು 8ರಿಂದ 10 ತಾಸು ರೀ.
ಹಾ, ಎಷ್ಟು ದುಡಿತೀರಿ ಒಂದ್ ದಿನಕ್ಕೆ?
ದಿನಕ್ಕೊಂದು 500-600 ರೀ.
ಹಾ, ಏನು ಮಕ್ಕಳು ಏನು ಓದ್ತಿದ್ದಾವೆ?
ಒಬ್ಬ SLC ರೀ, ಒಬ್ಬ 9 ಓದ್ತಾನೆ ರೀ.
ಇದ್ರಲ್ಲಿ ನೀವು ಮಕ್ಕಳನ್ನ ಓದ್ಸಕ್ ಆಗತ್ತಾ?
ಏನಾಕೈತ್ರಿ ಹಂಗೆ ಓದೋದ್ರಿ.
ಸಾಲಾಗಿಲ್ಲ.
ಹಾಂ, ಈಗ ನಾವು ಇದು ಕಲ್ತೀವಂದ್ರೆ ಈಗಿನಾರು ಯಾರು ಮಾಡಲ್ರಿ ಇದನ್ನ.
ಹಾ, ಹೌದು, ಮಾಡಲ್ಲ.
ನಮ್ಮ ತಲೆಗೆ ಮುಗ್ದಂಗೆ ಇವೆಲ್ಲ ಕಸಬು.
ಹಾ ಹಾ. ಅಲ್ಲ, ಆ ಮಕ್ಕಳು ಯಾಕೆ ತಹಶೀಲ್ದಾರರಾಗ್ಲಿ ಬಿಡಿ, ಓದ್ಲಿ ಚೆನ್ನಾಗಿ.
ಓದಕ್ಕೆ ರೊಕ್ಕ ಬೇಕ ಬಿಡು.
ಹಾ
ಇದ್ರಾಗ ಇದನ್ನ ಮಾಡಿ ಎಲ್ಲಿ ರೊಕ್ಕ ಜೋಡ್ಸಕ್ಕಾಕತಿ? ಎಲ್ಲ ದೊಡ್ಡ ದೊಡ್ಡ.
ಇದ್ರಾಗ ಏನು ಉಳಿಯಲ್ಲ ಬಿಡ್ರಿ ಸರ್.
ಹಾ.
ಕಟ್ಗೆ ತರ್ಬೇಕು, ಮಣ್ಣು ತರ್ಬೇಕು.
ಹ್ಮ್
ಮಳೆಗಾಲದಾಗ ಭಾರಿ ಕಷ್ಟ ಇದು ಕೆಲಸ.
ಹ್ಮ್
ಈಗೇನೋ ಬ್ಯಾಸಿಗೆ ಸ್ವಲ್ಪ ದಿನ ನಡಿತೈತೆ ರೀ.
ಹ್ಮ್
ಮಳೆ ಬಂತಕ್ಕಂದ್ರೆ ಏನು ನಡೆಯಲ್ಲ ಇದು.
ಹ್ಮ್.
ಮಳೆಗಾಲದಾಗ ಸುಮ್ಮನೆ ಕುಂತು ಬಿಡೋದು ಖಾಲಿ.
ಇನ್ ನಿಚ್ಕೊಂಡ್ರೆ ಏನಾಗಲ್ಲ.
ಏನು ರೀ ಹಂಗೆ ಕಲ್ತೀವಿ ಅಂತ ಕಸಬು ಮಾಡೋದು ಅಷ್ಟೇ.
ಹಾ, ಸರ್ಕಾರದಿಂದ ಏನು ಸವಲತ್ತುಗಳು ಸಿಕ್ಕಿಲ್ಲ ಇದಕ್ಕೆ?
ಯಾವ ಸರ್ಕಾರ ಐತ್ರಿ, ಎಲ್ಲಾರು ಬರ್ತಾರೆ ಹೇಳ್ತಾರೆ, ಎಲ್ಲರಿಗೆ ಐತಿ, ನಮಗಿಲ್ಲ.
ಹಾ,
ಸರ್ಕಾರದ ಮೇನ್ SC ST ಮಾತ್ರ, ಜನರಲ್ಗೆ ಏನೇನಿಲ್ಲ ನೋಡ್ರಿ. ಹಿಂಗೆ ಕೈ ಕಸಬು ಮಾಡೋದು
ಅಲ್ಲ, ಹಿಂದುಳಿದ ಸಮಾಜಗಳಿಗೈತೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಹೋಗ್.
ಯಾರು ಮಾಡ್ತಾರೆ ಬಿಡ್ರಿ, ಸುಮ್ಮನೆ ಎಲ್ಲ ದುಡ್ಡು ಖರ್ಚು.
ಹಾ
ಅದಕ್ಕೆ ಲೋನ್ ಮಾಡಿಸಿ, ಇದಕ್ಕೆ ಲೋನ್ ಮಾಡಿಸು, ಅದಕ್ಕೆ ಅರ್ಜಿ ಹಾಕು, ಯಾವ ಬರಂಗಿಲ್ಲ ಬಿಡಂಗಿಲ್ಲ.
ಹಾ ಹಾ ಹಾ.
ಯಾರಿಗೆ ಬರ್ತಾವ ಅವು. ಲಂಚ ಏನು ತಗೊಂತಾರೆ, ತಗೊಳಲ್ಲ ಅನ್ನಂಗಿಲ್ಲ.
ಹ್ಮ್.
ಮಾಡ್ತೀವಪ್ಪ, ಮಾಡಂಗಿಲ್ಲ.
ಮಾಡ್ಕೊಡಲ್ಲ.
ನಾಳೆ ಬರ್ರಿ, ನಾಡ್ದು ಬರ್ರಿ.
ಹಿಂಗೆಲ್ಲ ಹೇಳಿದ್ರೆ ಏನಾಗುತ್ತೆ ರೀ?
ಹಾ, ಸಂಜೆ ತನಕ ದುಡಿತಿರಲ್ಲ, ಆರೋಗ್ಯ ಸಮಸ್ಯೆಗಳು ಏನಾದ್ರು ಬರ್ತವೆ ಅಂತದ್ರಿಂದ?
ಆರೋಗ್ಯ ಅವೆಲ್ಲ ಸರ್ವೇ ಸಾಮಾನು ಬಿಡ್ರಿ, ತಲೆನೋವು, ಜ್ವರ, ನೆಗಡಿ
ಹಾ,
ಅವೆಲ್ಲ ಇದ್ದಿದ್ರಿ.
ಈಗ ಹೆಂಗಿದೆ ಇದು ನಿಮ್ದು ವ್ಯಾಪಾರ?
ಈಗೇನಿಲ್ರಿ, ಇದು ಇನ್ನೊಂದು ತಿಂಗ್ಳು ಹೋಗ್ಬೇಕು, ಶಿವರಾತ್ರಿ ಆಗ್ಬೇಕು, ಅಲ್ಲಿಂದ ವ್ಯಾಪಾರ ವ್ಯಾಪಾರ ಇಲ್ಲ.
ಹಾ, ಪೂಜೆ ಗೀಜಿ ಜಾಸ್ತಿ ಹೋಗ್ತವ ಇಲ್ಲ ದೀಪಗಳು ಜಾಸ್ತಿ ಹೋಗ್ತವ?
ಅವು ಒಂದು 2 ತಿಂಗಳು ಎಲ್ಲ ದೊಡ್ಡ ಮಡಿಕೆ ರೀ, ಏನು ಜಾಸ್ತಿ ಹೋಗಲ್ಲ, ಕಮ್ಮಿ.
ಹಾ ಹಾ, ಈಗ ಇದು ಮುಗ್ಸದ್ಮೇಲೆ ಇದು ಇನ್ನು ಏನೇನ್ ಕೆಲಸ ಇರುತ್ತೆ ಇದಕ್ಕೆ?
ಅಯ್ಯೋ, ಇದು ನಾಳೆ ಹಗಲೆಲ್ಲ ಹಂಗೆ ತಯಾರು ಮಾಡಕ್ಕೆ ನೋಡ್ರಿ.
ಒಣಗಿಸ್ಬೇಕಾ?
ಹಾಂ, ಒಣಗಿಸ್ಬೇಕು. ಒಣಗಿಸಿ ಮತ್ತೆ ಇವನ್ ಗಾಳಿಗೆ ಹಾಕಂಗಿಲ್ಲ, ಬಿಸಿಲಿಗೆ ಇಡಂಗಿಲ್ಲ, ನೆಳ್ಳಾಗ ಆರ್ಬೇಕು.
ಹಾ. ಹ್ಮ್. ಹಾ, ಸುಡೋದು ಯಾವಾಗ?
ಸುಡೋದು ಒಂದು ವಾರ ಬೇಕು ರೀ, ಆರ್ಬೇಕಲ್ರಿ ಎಲ್ಲ.
ಹಾ,
ಆರಿಂದ ಸುಡೋದ್ರಿ.
ಮಣ್ಣು ಹದ ಬೆಳಗ್ಗೆನೆ ಮಾಡ್ಕೊಂಡಿರ್ತೀರಾ?
ಹಾಂ, ಬೆಳಗ್ಗೆ ಅನ್ರಿ.
ಹಾ, ಇಲ್ಲ ಒಂದ್ 2 ದಿನ ಇಡ್ಬೇಕಾ ಅದನ್ನ?
ಏ ಇಲ್ಲ ಇಲ್ರಿ, ಇವತ್ತು ಸಾಯಂಕಾಲ ನೆನೆ ಬಿಟ್ರೆ ನಾಳೆ ಬೆಳಗ್ಗೆ ಚೂರು ಆಕತ್ರಿ ನಾಳೆಗೆ.
ಹಾ ಹಾ, ಈ ಮನೆ ಮಂದಿ ಎಲ್ಲ ಮಾಡ್ತಾ ಕೂತಿರ್ತಾರಲ್ಲ, ಈ ಜಮೀನ್ ಏನಿಲ್ವಾ ನಿಮ್ ಸಮಾಜಕ್ಕೆ?
ಯಾವ್ದು ಜಮೀನು ಇಲ್ಲ ನೋಡ್ರಿ.
ಇದೇ ಇದೇ ಮಣ್ಣು, ಇದೇ ಅನ್ನ.
ಇದ ಮಣ್ಣು ಜಮೀನು, ಇದ ಅನ್ನ, ಇದ ನೀರು, ಎಲ್ಲ ಇದರಿಂದಾನೆ.
ಹಾ ಹಾ,
ಏನು
ಎಷ್ಟು ಮನೆ ಇದಾವೆ ಈ ಕಡೆ ನಿಮ್ಮಲ್ಲಿ?
ಇಲ್ಲಿ ಒಂದು 4 ಅದಾವ ನೋಡ್ರಿ ಇಲ್ಲಿ.
ಹಾ ಹಾ
ಅಲ್ಲಿ ಒಂದು ಐತ್ರಿ, ಆ ಕಡೆಗೆ ಒಂದು ಐತ್ರಿ, ಲಾಸ್ಟಿಗೆ ಒಂದು ಐತ್ರಿ.
ಹಾ, ಈ 4 ಮನೇಲಿ ಜಾಸ್ತಿ ಅಂದ್ರೆ ಎಷ್ಟು ಓದವ್ರೆ?
ಏ ಓದಿರೋ ಕಮ್ಮಿ ಬಿಡ್ರಿ.
ಹಾ, ಓದಿಲ್ಲ. ಅಕ್ರೆ, ದಿನ ಎಷ್ಟು ಗಂಟೆ ನೀವು ಕೆಲಸ ಮಾಡ್ತೀರಿ ಇದು?
ನಾವು 10 ಗಂಟೆಗೆ ಕುಂದಿರ್ತೇವ್ರಿ.
ಹಾ, ಇದು ಹೆಂಗಾಯ್ತು ಈಗ? ಏನೇನ್ ಪ್ರೋಸೆಸ್ ಆಗಿದೆ ಇದು?
ಇದು ಒಡ್ದದ್ವು ರೀ, ಇದು ರಿಪೇರಿ ಮಾಡಾಕ್ತಾವ ನೋಡ್ರಿ.
ಹಾ ಹಾ, ಅಂದ್ರೆ ಸುಟ್ಟ ಆದ್ಮೇಲೆ?
ಹ್ಞೂ, ಸುಟ್ಟ ಆದ್ಮೇಲೆ ಸುಟ್ಟ ಅವು ಹೋಗಿದ್ವು ರೀ, ಈಗ ಮಾರಕ್ ಬೇಕಂತ ಮಾಡಾಕ್ತೇನೆ.
ಹಾ ಹಾ
ಬೆಂಕಿ ಜಳಕ್ರಿ ಜಾಸ್ತಿ.
ಬೆಂಕಿ ಜಳಕ ಹೋಗಿದ್ವಿ ರೀ, ಅದಕ್ಕ ರೆಡಿ.
ಹಾ ಹಾ ಹಾ. ಈಗ ನೀವು ಎಲ್ಲ ಹೆಣ್ಮಕ್ಳು ಕೂತ್ ಮಾಡ್ತಿದ್ದೀರಲ್ಲ, ಇದೇ ಕಾಯಕನೇ ಇರುತ್ತಾ ಇಲ್ಲ ಬೇರೆ ಕೂಲಿನಲ್ಲಿ ಏನಾದ್ರು ಮಾಡೋದು ಇರುತ್ತಾ?
ಹ್ಞೂ, ಮಾಡ್ತೇವ್ರಿ, ಎಲ್ಲಾ ಮಾಡ್ತೇವ್ರಿ.
ಹಾ
ಇದನ್ನ ಮಾಡ್ತೇವ್ರಿ. ಅಂದ್ರ ಏನ್ ಉಳಿಯಂಗಿಲ್ಲ ಬಿಡ್ರಿ, ಮಕ್ಳು ಓದ್ಸಾಕ ಪಸಕ ಯಾವ್ದ್ರಾಗ ಉಳಿಯಂಗಿಲ್ಲ ನೋಡ್ರಿ.
ಹಾ ಹಾ,
ಅನ್ನಕ್ಕ ಬಟ್ಟಿಗೆ ನೀಟ್ರಿ, ಮತ್ತೆ ಅದಕ್ಕೆ ಇಲ್ರಿ, ಏನಿಲ್ರಿ, ಏನೇನಿಲ್ರಿ, ಏನ್ ಲಾಭ ಇಲ್ಲ ನೋಡ್ರಿ.
ಹ್ಮ್, ಸರ್ಕಾರದಿಂದ ಏನಿಲ್ಲ, ರೇಷನ್ ಬಿಟ್ರೆ. ಹ್ಮ್, ಈ ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಏನು ನೀವು ಟ್ರೈ ಮಾಡಿಲ್ಲ?
ಏನಿಲ್ರಿ, ಏನೇನಿಲ್ರಿ,
ಏನಿಲ್ಲ ನೋಡ್ರಿ,
ಹಾ,
ಹಿಂಗ ಮಾಡ್ಕೊಂತ ಬಂದ ನೋಡ್ರಿ. ಭಾಳ ದಿವಸದಿಂದ ಅರ್ಜಿ ಹಾಕಿ ಹಾಕಿ ಸಾಕಾಗೈತ್ ನೋಡ್ರಿ, ಏನೇನಿಲ್ರಿ.
ಅರ್ಜಿ ಹಾಕಿ ಹಾಕಿ ಹೆಂಗೆ ಸಾಕಾಗಿ
ಇದು ಇದನ್ನ ಎಷ್ಟಕ್ ಮಾರ್ತೀರಿ, ಇದನ್ನ ಎಷ್ಟಕ್ ಮಾರ್ತೀರಾ?
ಅದು 5 ರೂಪಾಯಿ ರೀ, ಇದು 1 ರೂಪಾಯಿ ಒಂದ್ರಿ.
ಹ್ಮ್, 1 ರೂಪಾಯಿಗೆ ಏನ್ ಸಿಗತ್ ನಿಮ್ಗೆ 1 ರೂಪಾಯಿಗೆ?
ಏನ್ ಸಿಗಲ್ರಿ, ಮತ್ತೆ ಜೀವನ ಆಗ್ಬೇಕಲ್ರಿ ಮಾಡೋದು.
ಏನ್ ಸಿಗಲ್ರಿ, ಜೀವನ ಆಗ್ಬೇಕಲ್ಲ ಅದರಿಂದ.
ಅದು ಅದು ಅದೇನ್ ಮಾಡ್ತೀರಾ? ಅದೇ ಅದ್ಯಾವ ಲೆಕ್ಕ?
ಅದು ಹೋಲ್ಸೇಲ್ ಹಾಕಿದ್ರ 25 ಹೋಗತ್ ಒಂದ್.
ಹಾ, ಇಲ್ಲಿ ಇವ್ರು ನೀವು ಬಳಸ್ತಿದ್ರಲ್ಲ ಅದೇನದು?
ಪ್ರಣೀತಿ ಸರ್.
ಪ್ರಣೀತಿ.
ದೀಪ ಹಚ್ತಾರಲ್ಲ ಸರ್, ಅಲ್ಲಿ ಇದಾವಲ್ಲ ಅವ ಇವು.
ಹಾ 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 ಹಾ. ಅಲ್ಲ, ನಿಮ್ದು ನಿಮ್ಮ ಹತ್ರ ಐತಲ್ಲ ಆಯುಧ.
ಕಲ್ಲು ಹೇಳ್ತಾರ, ಕಲ್ಲು ಕಲ್ಲು
ಇದು ಕಲ್ಲು ಸರ್, ಇದು ಕಲ್ಲು.
ಹಾ
ಇದನ್ನ ತಗೊಂಡ್ ಜಜ್ಬೇಕು, ಅದನ್ನ ಈ ತರ ಮಾಡ್ಕೊಂಡ್ ಮಾಡ್ಬೇಕು ಸರ್.
ಹಾ. ಇದು ಕೈಲಿ ಅದೇನ್ ಬಟ್ಟೆ ಐತಲ್ಲ ಅದು?
ಅದು ಅರ್ಬಿ ಸರ್, ಬಟ್ಟಿ ಅಲ್ಲ
ಮಣ್ಣಿಂದು. ಹಾ ಹಾ
ಬಟ್ಟಿ ರೀ,
ಸರ್, ಬಟ್ಟಿ ಸರ್, ಅದು ಕಾಟನ್ ಬಟ್ಟೆ ಅದು.
ಹಾ ಹಾ. ಈಗ ಅದನ್ನ ಮಾಡಿ ಏನ್ ಮಾಡ್ಕೊತಾರ? ಆಮೇಲೆ ಕೊನೆಗೆ ಒಣಗಿಸ್ತೀರಾ ಇದನ್ನ?
ಇದನ್ನ ಮಳ್ಳಾಗ ಇಟ್ಟು ಒಣಗಿಸಿ ಆಮೇಲೆ ಸುಡೋದ್ ಸರ್. ಒಂದ್ ವಾರ ಬೇಕು ಅದನ್ನ ಸುಡಕ್ಕ.
ಹ್ಮ್ ಹ್ಮ್. ಅಲ್ಲ, ಇಲ್ಲಿ ಮರಳೆಲ್ಲ ಇತ್ತಲ್ಲ, ಅದ್ರ ಜೊತೆಲಿ ಮಾಡ್ತಿದ್ರ ಅದೇನ್ ಆಗಲ್ವಾ ಸುಟ್ಟ ಮೇಲೆ?
ಇಲ್ಲ ಸರ್, ಮಣ್ಣಿದೆ
ಏನಾಗಲ್ಲ. ಅದು ಮಣ್ಣು ಮಸಿ ರೀ.
ಹಾ
ಅದ್ ಬೂದಿ ಇದು ಉಸುಗು ಎಲ್ಲ ಹಾಕ್ಯಂದ್ರ ಬರ್ತದ ಸರ್, ಇಲ್ಲಾಂದ್ರ ಬರಲ್ಲ ಸರ್.
ಹಾ ಹಾ
ನೀರ್ನಾಗ ಎದ್ಕೊಂಡು ಅದು ಒಂದ್ ಸ್ವಲ್ಪ ಮಕ್ಳ ಇಲ್ಲ ಸರ್, ಓದಿಲ್ಲ.
ಹ್ಮ್. ನಿಮ್ ಮಕ್ಳು ಏನ್ ಓದ್ತಿದಾವೆ? ಹಾ
ಒಬ್ಬ 7ನೇ ಕ್ಲಾಸ್ ಹೋಗ್ಯಾನ, ಮಗಳು ಹೋಗಿಲ್ಲ.
ಹಾ. ಹುಡುಗ ಮತ್ತೆ ಇದೇ ಕೆಲ್ಸ ಹಿಡ್ದವನ?
ಇಲ್ಲ ಸರ್, ಬೇಲ್ದಾರ್ ಕೆಲಸ ಮಾಡ್ತಾನ ಸರ್.
ಬೇಲ್ದಾರ ಕೆಲ್ಸಕ್ಕೂ ಹೋಗ್ತಾನೆ, ಯಾಕಂದ್ರೆ ಇದು ಆಗಲ್ಲ ಅಂತ, ದುಡಿಮೆ ಇಲ್ಲ.
ಹ್ಮ್. ಇದಾಗ ಏನ್ ಕೂಲಿ ಏನು ಉಳಿಯಲ್ಲ ಸರ್, ಇದ್ರಾಗ ಉಳಿಯೋದಿಲ್ಲ.
ಹ್ಮ್. ಹಾ.
ಆ ಮನ್ಯಾಗ ಮಾಡ್ತೀವಿ ಹೆಣ್ಮಕ್ಳೆಲ್ಲ, ಅವ್ರು ಹೋಗ್ತಾರ.
ಓದಿಸ್ಬೇಕ ಅನ್ಸ್ಲಿಲ್ವ ನಿಮ್ಗೆ?
ಓದಕ್ ರೊಕ್ಕ ಬೇಕಲ್ಲ ಸರ್ ನಮಗೆ. ನಮ್ ಜನಕ್ಕೆ ಯಾವ ಅದಿಕ್ಕಿಲ್ಲ, ಯಾವ್ದು ಇದು ಇಲ್ಲ, ಓದ್ಸಕ್ ಆಗ್ಲಿಲ್ಲ, ಬಿಟ್ಟು ಬಿಟ್ರು.
ಹಾ. ಬಟ್ಟೆ ಬಟ್ಟೆ ನೋಡ್ಕೊಳ್ಳೋದಷ್ಟೇ ಈಗ ಅವ್ನ ಜೀವನ ಅವ್ನ್ ನೋಡ್ಕೊಂಡ್ ನಿಮ್ಮನ್ ನೋಡ್ಕೊಳ್ಳೋದು.
ಹ್ಮ್ ಸರ್.
ಏನ್ ಹೆಸ್ರ ಹುಡ್ಗುಂದು?
ನಾಗರಾಜ್ ಸರ್.
ಹಾ. ಅಲ್ಲ, ಎಲ್ಲ ಹಿಂಗ ಆಗ್ಬಿಟ್ರೆ ನಾಳೆ ಓದೋ ಹೆಂಗೆ, ಅವ್ನ್ ಹುಡುಗ್ರು ಹೆಂಗೆ, ನಾಳೆ ಅವ್ನ್ ಮಕ್ಳು ಹೆಂಗ್ ಓದ್ಬೇಕು?
ಏನ್ ಮಾಡಕ್ ಸರ್, ಹಿಂಗ ನೋಡಿ ಇಲ್ಲಿ ಅದ ನೋಡ ಅವನೊಬ್ಬನ
ಹಾ ನೋಡಿ, ಅಲ್ಲೊಂದ್ ಮಗು ಆಡ್ತಾ ಐತೆ, ಆಗ್ಲೇ ಕೊಟ್ಬಿಟ್ಟಿದ್ರೆ ಕೈಗೆ ಹತಾರ.
ಮೊಮ್ಮಗ ಸರ್ ಅವನು. ಮಣ್ ಜಜ್ಜಕತ್ತೇನ್ ಸರ್ ಅವನು.
ಹಾ. ಅಲ್ಲ, ಹಿಂಗೆ ಕಷ್ಟ ಇನ್ ಎಷ್ಟ್ ದಿನ ಎಳ್ಕೊಂಡ್ ಹೋಗ್ತೀರಿ? ನಿಮ್ ಮೊಮ್ಮಕ್ಳು ಎಲ್ರು ಹಂಗೆ ಹೋಗ್ಬೇಕಾ?
ಹಂಗ ಮತ್ತೆ ಹಂಗ ಹೋಗ್ಬಿಡ ಸರ್, ಹಿಂಗ ಇದ್ನ ಮಾಡ್ಕ್ಯ ಅಂತ.
ಹಾ. ಎಷ್ಟ್ ದಿನ ಆದ್ರೆ ಅಷ್ಟ್ ದಿನ ಗೇಯೋದು ಅಷ್ಟೇ.
ಎಲ್ಲಿ ಎಷ್ಟ್ ದಿನ ಇರ್ತೀವ ಅಷ್ಟ್ ದಿನ ಇದನ್ನ ಮಾಡದ, ಕೈಲಾಗೋ ಅಷ್ಟ್ ದಿನ ಆಮೇಲೆ ಬಿಡೋದು.
ಹಾ. ಅದ್ ಯಾರು ಬಂದ್ ಇಂಥದ್ ಮಾಡ್ರಿ, ಇಂಥದ್ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ ಏನ್ ಹೇಳಲ್ಲ ಸರ್ಕಾರದ್ದು.
ಯಾವ್ದು ಹೇಳಿಲ್ಲ ಸರ್. ಅರ್ಜಿ ಬಿಟ್ಟಿರ್ತಾರ, ಅವ್ನ ಅರ್ಜಿ ಹಾಕಿರ್ತೀವಿ, ಅವು ಹೊಳ್ಳಿ ಬರೋದಿಲ್ಲ.
ಹಾ
ಒಂದ್ 500-600 ರೂಪಾಯಿ ಕಳ್ಕೊಂಡಿರ್ತೀವಿ ಅದಕ್ ಇದಕ್ಕ ಅಂತ.
ಹಾ. ಅಂದ್ರೆ ಕೊಟ್ಟು ಲಂಚ.
ಅಲ್ಲ ಸರ್, ಲಂಚ ಅಂತ ಅಲ್ಲ, ಅವು ಜೀರಾಕ್ಸು ಅದನ್ ತಂಬ ಇದನ್ ತಂಬ ಅಂತ ಅವು ಯಾವ ಬರೋದಿಲ್ಲ, ಬರೋದು ಇಲ್ಲ ಬಿಡು ಅನ್ನೋದ ಬಿಟ್ಟು ಬಿಡೋದು ನಾವು.
ಹಾ, ಆನ್ಲೈನ್ ಅಪ್ಲಿಕೇಶನ್. ಹಾ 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 ಹಾ
ಎಲ್ಲಾರ ಕರೆದ್ರೆ ಇಂಥ ಅಲ್ಲಿ ಬರ್ರಿ ಬಿಡ್ರಿ ಅಂದ್ರೆ ಹೋಕಿವೆ, ಕರೆಯೋದು ಇಲ್ಲ ಅತ್ತಾಗ ಯಾವ್ದು ಮಾಡೋದು.
ಹಾ ಹಾ ಹಾ. ಈ ಸಮಾಜಗಳಿಗೆ ಮಣ್ಣೆ ಅನ್ನ, ಅನ್ನನೇ ಎಲ್ಲ. ಆದ್ರೂ ಇವರಿಗೆ ಅಂದ್ರೆ ಅಕ್ಷರ ಜ್ಞಾನ ಕೂಡ ತುಂಬಾ ಕಡಿಮೆ ಅನ್ನೋದನ್ನ ಅವರೇ ಹೇಳ್ಕೊತಿದ್ದಾರೆ. ಈ ಸಮಾಜಗಳಲ್ಲಿ ಓದ್ಬೇಕು ಅನ್ನೋ ಇಷ್ಟ ಇದ್ರೂ ಕೂಡ ಆರ್ಥಿಕ ಸಮಸ್ಯೆಯಿಂದಾಗಿ ಮಕ್ಕಳನ್ನ ಪಾಪ ಅವ್ರು ಓದ್ಸಕ್ ಆಗ್ತಿಲ್ಲ. ಇವ್ರಿಗೆ ತಮ್ಗಿಂತದ್ ಬೇಕು, ಯಾವ್ದೋ ಕಾಂತರಾಜು ವರದಿ ಇದೆ, ಅದು ಬರುತ್ತೆ, ಅದು ಬಂದ್ರೆ ನಮ್ಗೆಲ್ಲ ಮೀಸಲಾತಿ ಹೆಚ್ಚಾಗುತ್ತೆ ಅನ್ನುವಂತಹ ಸಣ್ಣದೊಂದು ಅರಿವು ಕೂಡ ಇಲ್ಲ.
ಧ್ವನಿಯೇ ಇಲ್ಲದಂತಹ ಈ ತಬ್ಬಲಿ ಸಮಾಜಗಳಿಗೆ ಧ್ವನಿ ಯಾರಾಗಿರ್ಬೇಕು ಅಂದ್ರೆ ಅದು ಸರ್ಕಾರ ಆಗಿರ್ಬೇಕು. ಕಾಂತರಾಜು ವರದಿಯಂತಹ ವರದಿ ನಿಜಕ್ಕೂ ಕಾರ್ಯರೂಪಕ್ಕೆ ಬಂದ್ರೆ, ಅನುಷ್ಠಾನಗೊಂಡ್ರೆ ಇಂತಹ ಸಮಾಜಗಳಿಗೆ ನಿಜಕ್ಕೂ ಸಾಮಾಜಿಕ ನ್ಯಾಯ ಅನ್ನೋ ಸಿಗತ್ತೆ. ಈ ಸಮಾಜಗಳಲ್ಲೂ ಬೆಳೆಯುವಂತಹ ಮಕ್ಕಳು ತಹಶೀಲ್ದಾರರು, ಜಿಲ್ಲಾಧಿಕಾರಿಗಳು ಆಗುವಂತಹ ಒಂದು ಅವಕಾಶ ಬರಬೇಕು ಅಂದ್ರೆ ಕಾಂತರಾಜು ವರದಿ ಅನುಷ್ಠಾನ ಆಗ್ಬೇಕು ಅನ್ನೋದು ಈ ಧ್ವನಿ ಇಲ್ಲದವರ ಒಡಲಾಳದ ಅಂತರಾಳದ ಒಂದು ನೋವು, ಸಂಕಟ.
ಆದಿ ತಿರುಕನೂ ಅವನಂತೆ ಕೊಡುವುದೆಲ್ಲಿಂದ, ಬೂದಿ ಹಚ್ಚುವನೂ ಅವನಂತೆ ಕೆಡುವುದೆಲ್ಲಿಂದ, ಸುಟ್ಟರೂ ಸುಡದವನು ಸುಡುವುದೆಲ್ಲಿಂದ.